ನಿಮ್ಮ ಸ್ಟಡಿ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಎಕ್ಸಾಮ್ನಾಗ ಪ್ರಶ್ನೆಗಳು ಬರ್ಬೇಕು ಅಂತ ಅಂತ ಸ್ಟಡಿ ಇರ್ಬೇಕು. ನೀವೇನು ಸ್ಟಡಿ ಮಾಡಿದ್ರು ಕೂಡ ಅದು ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆ ಆಗಿರ್ಬೇಕು, ಇಲ್ಲ PSI ಪ್ರಶ್ನೆ ಪತ್ರಿಕೆ ಆಗಿರ್ಬೇಕು, ಇಲ್ಲ ಯಾವ್ದೋ ಒಂದು UPSC ಪ್ರಶ್ನೆ ಪತ್ರಿಕೆ ಆಗಿರ್ಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಯಾವುದೇ ಕಾರಣಕ್ಕೂ ಸ್ಟಡಿ ಮಾಡಕ್ ಹೋಗ್ಬಾರ್ದು. ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸ್ಟಡಿ ಮಾಡಿದ್ರೆ ನೀವು ಸೆಲೆಕ್ಷನ್ ಆಗೋದು ಒಂಥರ 50-50 ಇದ್ದಂಗ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸ್ಟಡಿ ಮಾಡ್ಬೇಕು. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂದ್ರೆ ಆಲ್ರೆಡಿ ಎಕ್ಸಾಮು ನಡೆದಿರ್ಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಗಳು ಇಲ್ಲಾಂದ್ರೆ ಯಾರೋ ನಿಮ್ ಫ್ರೆಂಡ್ ಒಬ್ಬನು ಒಂದು ಯಾವ್ದೋ ಟೆಲಿಗ್ರಾಮ್ನಾಗ ಆಗಲಿ ಇಲ್ಲ ವಾಟ್ಸಪ್ನಾಗ ಆಗಲಿ ಒಂದು ಕ್ವಶನ್ ನಾಲ್ಕು ಆಪ್ಷನ್ಸ್ ಹೋಗಿದ್ ಬಿಡ್ತಾನೆ ಸುಮ್ಮನೆ ಕ್ರಿಯೇಟ್ ಮಾಡ್ಕೇಸಿ. ಅದ್ರ ಬಗ್ಗೆ ತಲೆ ಕೆಡ್ಸಣಕ್ ಹೋಗ್ಬಾರ್ದು. ಹೇಳೋದ್ ಅರ್ಥ ಆಕತ್ತದ? ಅತ್ಯಂತ ಇಂಪಾರ್ಟೆಂಟ್ ಏನಂತಂದ್ರೆ ನೀವು ನಿಮ್ ಫ್ರೆಂಡ್ ಯಾರನ್ನೊಬ್ಬನು ಒಂದು ಕ್ವಶನ್ ಕ್ರಿಯೇಟ್ ಮಾಡಿ, ನಾಲ್ಕು ಆಪ್ಷನ್ಸ್ ಕ್ರಿಯೇಟ್ ಮಾಡಿ, ಯಾವುದೋ ಬುಕ್ ತಗೊಳ್ಳೋದು ಸ್ವಂತ ತಾನೇ ಕ್ರಿಯೇಟ್ ಮಾಡಿ ನಿಮ್ಗೆ ಕಳಿಸ್ತಾನ, ಆನ್ಸರ್ ಕಳಿಸಿ ಸರ್ ಅಂತ. ನೀವು ಅದ್ರ ಬಗ್ಗೆ ತಲೆ ಕೆಡ್ಸಣಕ್ ಹೋಗ್ಬಾರ್ದು. ನಿಮ್ದೇನಿದ್ರಿಗಿನ ನಿಮ್ಮ ಗಮನ ಎಕಡೆ ಇರ್ಬೇಕಂತಂದ್ರಿಗಿನ ಪ್ರಶ್ನೆ ಪತ್ರಿಕೆ, ಹಳೆ ಪ್ರಶ್ನೆ ಪತ್ರಿಕೆಗಳು ಮತ್ತೆ ಗೌರ್ಮೆಂಟ್ ಬುಕ್ಸ್, 5ರಿಂದ 10ನೇ ಕ್ಲಾಸ್ ಸಮಾಜ ವಿಜ್ಞಾನ, ವಿಜ್ಞಾನ ಬುಕ್ಸ್, ಡೈಲಿ ಪೇಪರ್ ಗೀಪರ್ ಓದೋದು, ಈ ರೀತಿ ಇರ್ಬೇಕು ನಿಮ್ ಗಮನ. ಯಾರೋ ಒಂದು ಮೆಸೇಜ್ ಮಾಡಿದ, ಒಂದು 10 ಕ್ವಶನ್ ಮೆಸೇಜ್ ಮಾಡ್ಬಿಡ್ತಾರೆ, ಇಲ್ಲಾಂದ್ರೆ ವಾಟ್ಸಪ್ನಾಗ ಒಂದ್ ಕ್ವಶನ್ ನಾಲ್ಕು ಆಪ್ಷನ್ಸ್ ಹಾಕಿ ಉತ್ತರ ಹೇಳ್ರಿ ಉತ್ತರ ಹೇಳ್ರಿ ಅಂತಾರಲ್ಲ, ಆ ರೀತಿ ಮಾಡಕ್ ಹೋಗ್ಬಾರ್ದು. ಆ ರೀತಿ ಮಾಡಿದ್ರಿನ ನಿಮಗೆ ಟೈಮ್ ವೇಸ್ಟ್ ಅಂತ, ಬಹಳ ವೇಸ್ಟ್ ಇದೆ. ಅದಕ್ಕೆ ನೀವು ಕರೆಕ್ಟ್ ಆಗಿ ಏನ್ ಮಾಡ್ಬೇಕಂದ್ರೆ, ಸೆಲೆಕ್ಷನ್ ಲಿಸ್ಟ್ನಾಗ ಹೆಸರು ಬರ್ಬೇಕಂತಂದ್ರೆಗಿನ ಎಲ್ಲಾ ಸಬ್ಜೆಕ್ಟ್ಗಳನ್ನ, ಎಲ್ಲಾ ವಿಷಯಗಳನ್ನು ಒಂಥರ ಸ್ಮಾರ್ಟ್ ವರ್ಕ್ ಆಗಿ ಸಿಂಪಲ್ ಆಗಿ ತಿಳ್ಕೊಂಡಿರ್ಬೇಕು ನಾವು. ಅದು ಬಿಟ್ಟು ಕೇಸಿ ಯಾರೋ ಒಂದು ವಾಟ್ಸಪ್ ನಲ್ಲಿ ಇಲ್ಲ ಟೆಲಿಗ್ರಾಮ್ನಾಗ ಒಂದ್ 10 ಕ್ವಶನ್ ಆಗಿರ್ತಾರ, ಒಂದ್ 4 ಆಪ್ಷನ್ಸ್ ಇರ್ತಾವ, ಅದಕ್ಕೆ ಉತ್ತರ ಹಾಕ್ರಿ. ನೋ ನೋ ನೋ, ಉತ್ತರ ಗಿತ್ತರ ಹಾಕೋದಲ್ಲ. ನಮ್ಗೆ ಏನ್ ಇಂಪಾರ್ಟೆಂಟ್ ಹೇಳ್ರಿ? ಪ್ರಶ್ನೆ ಪತ್ರಿಕೆದಾಗ ಬಂದವ ಕ್ವಶನ್ಸ್ ಗಳ ಬಗ್ಗೆ ಡಿಸ್ಕಸ್ ಮಾಡಿ. ಪ್ರಶ್ನೆ ಪತ್ರಿಕೆದಾಗ ಬಂದದ ಅದಕ್ಕೆ ಉತ್ತರ ತಿಳ್ಕೊಂಡು ಡಿಸ್ಕಸ್ ಮಾಡಿ. ಅದು ಬಿಟ್ಟು ಕೇಸ ನೀವೇ ಹೊಸದಾಗಿ ಯಾರೋ ಕ್ರಿಯೇಟ್ ಮಾಡಿರ್ತಾರಲ್ಲ, 4-5 ವರ್ಷ ಕುಂತು ಓದಿ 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 ತಲೆ ಕೂದಲು ಹುಚ್ಚಿರ್ತಾವ, ಅವ್ನ ಮಾತು ಕೇಳ್ಕೊಂತ ಕುಂತ್ರೆ ಕೆಲಸನೇ ಮುಗೀತಿ ನಿಮ್ದು. ನಿಮ್ಮಿಷ್ಟ, ನಾನು ಹೇಳೋದೆಲ್ಲ ಹೇಳ್ತೀನಿ ಕರೆಕ್ಟಾಗಿ. ನಾನು ಏನ್ ಹೇಳಕತ್ತೀನಲ್ಲ ಈಗ ನಿಮ್ಗ ಪಾಠ 99% ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮಿಗೆ ಜಾಸ್ತಿ ಆಯ್ತು. 99% ಇಷ್ಟಾಗಿ ಬರ್ತದ. 1% ಯಾವ ಹೊಸ ಕ್ವಶನ್ಸ್ ಬಂದ್ರೆ ನೀವೇನ್ ಮಾಡ್ಕೋಬೇಕಲ್ರಿ? ಅಪ್ಡೇಟ್ ಮಾಡ್ಕೋಬೇಕು. ನಿಮ್ ಕೆಲಸ ಅದು. ಅಪ್ಡೇಟ್ ಅಂದ್ರೆ ಹೊಸ ಕ್ವಶನ್ಸ್ ಯಾವ ಬಂದ್ರಿಗಿನ ಯಾವ್ದಾನ ಒಂದು ಪ್ರಶ್ನೆ ಪತ್ರಿಕೆದಾಗ ಇರ್ತದ, ನಾ ಹೇಳಲಾರ್ದ ಇರ್ತದ, ಆದ್ರೆ ನೀವೇನ್ ಮಾಡ್ಕೇರಿ? ಅಪ್ಡೇಟ್ ಮಾಡ್ಕೇರಿ. ಇಷ್ಟು ಇಂಪಾರ್ಟೆಂಟ್ ಇದೆ ಇವತ್ತು.